ಹೇಳ ಕೇಳಿ ಮಾಡ್ತೇನೆ ನಿಮ್ಮನ ಗೋಳ.
ವಾ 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 ವಾ.
ಕಟ್ಟಿಗೊಂಡ ಹುಡುಗಿ ಕಟ್ಟಿಗೊಂಡ ಕಟ್ಟಗೊಂಡ ಬಂದಾಳ ಇಕ್ಕಿ ಮ್ಯಾಳ. ಹೇಳ ಕೇಳಿ ಮಾಡ್ತೇನ ನಿನ್ನ ಗೋಳ.
ಏ ಕಟ್ಟಿಗೋಡ ಏಕೆ ಕಟ್ಟಿಗೋಡ ಬಂದಾಳ ಹುಡುಗಿ ಮ್ಯಾಲ, ಹೇಳಿ ಕೇಳಿ ಮಾಡ್ತಲ ಇಕ್ಲಗೋಳ.
ಏ
ಕಟ್ಟಿಗೋಡ ಬಂದಾಳ ಹುಡುಗಿ ಮ್ಯಾಲ, ಹೇಳಿ ಕೇಳಿ ಮಾಡ್ತಲ ಇಕ್ಲಗೋಳ.
ಏ ಮಂದ್ಯಾಗ ಹೇಳ್ತಾಳ ಏಕೆ ಸುಳ್ಳ,
ಮಂದಾಗ ಹೇಳ್ತಾಳ ಏಕಿಸ
ಗಂಡಂದು ಕಟ್ಟುಕೊರ ನೀ ಗುಳ್ಳ.
ಗೌಡನ ಕಟ್ಟಿಗೋಡನೆ
ಏ ಸಂಸದ್ಯಾಗ ಮಾಡ್ತೇನ ನಿಮ್ಮನ ಗೋಳ, ನಿಮ್ಮನ ಗೋಳ.
ವಾ ವಾ ವಾ.
ಕಟ್ಟಿಗೊಂಡ ಕಟ್ಟಿಗೊಂಡ ಬಂದಾಳ ಏಕಿ ಮ್ಯಾಳ. ಹೇಳ ಕೇಳಿ ಮಾಡ್ತೇನೆ ನಿನ್ನ ಗೋಳ. ಕಟ್ಟಗೊಂಡ ಬಂದ ಹಳ ಏಕಿ ಮ್ಯಾಳ. ಹೇಳ ಕೇಳಿ ಮಾಡ್ತೇನ ನಿನ್ನ ಗೋಳ.
ಕಟ್ಟಿಗೋಡ ಬಂದಾಳ ಹುಡುಗಿ ಮ್ಯಾಲ, ಹೇಳಿ ಕೇಳಿ ಮಾಡ್ತೇನೆ ಇಕ್ಲಗೋಳ. ಕಟ್ಟಿಗೋಡ ಬಂದಾಳ ಹುಡುಗಿ ಮ್ಯಾಲ, ಹೇಳಿ ಕೇಳಿ ಮಾಡ್ತೇನೆ ಇಕ್ಲಗೋಳ.
ಸಭಾ ಕೆಡಿಸಿ ನೀ ಮಾಡಿದಿ ಹಾಳ, ತಗದ ಹೇಳಲಿಲ್ಲ ಪುರಾಣಗಳ. ಏ ಹಾಡಿ ಕೇಳತೇನ ಕುತ್ತುಕೊಂಡು ಕೇಳ, ಹಾಡಿ ಕೇಳತೇನ ಕುತ್ತುಕೊಂಡು ಕೇಳ. ನಮ್ಮಪ್ಪನಿಂದ ಸೃಷ್ಟಿ ಆಗ್ಯದನೆ ಒಳ, ಆಗ್ಯದನೆ ಒಳ. ಎಕ್ಕ ರಾಜ ಎಕ್ಕ ರಾಜರ ನನ್ನ ಕೈ ಒಳಗ, ಹಿಡಿ ಮಣ್ಣು ಹುಡುಗಿ ಬಾಯಿ ಒಳಗ.
ಕೈ ಒಳಗೆ ಹುಡುಗಿ ಬಾಯಿ ಒಳಗೆ
ಒಂದು ಎರಡು ಮೂರು ನಾಲ್ಕು ಎಣ್ಣೆ ಎನ್ನಿಸಿ, ಸರುಜೋಡಿ ಹಾಡವರು ತಲೆ ತಗ್ಗಿಸಿ.
ಎಲೆ ಎಲೆ ಒಂದು ಎರಡು ಮೂರು ನಾಲ್ಕು ಏಳು ಎಲೆ ಸರಜೋಡಿ ಹಾಡವ್ರ ತಲೆ ತೆಗೆಸು.
ಏ
ಒಂದು ಎರಡು ಮೂರು ನಾಲ್ಕು ಏಳು ಎಲೆ ಸರಜೋಡಿ ಹಾಡವ್ರ ತಲೆ ತೆಗೆಸು.
ಏ ದೇವಿದ ಹೇಳ್ತಾಳ ಮಂದ್ಯಾಗ ಗೊಳ, ಉಪಕಾರ ಮಾಡೇನಿ ಕುತ್ತುಕೊಂಡು ಕೇಳ. ಏ ಆಯುಧ ನಾನು ಕೊಟ್ಟೆನಿ ಕೇಳ,
ಆಯುಧನಾಲ ಕೊಟ್ಟಾಲ ಕೇಳ,
ಶಿವ ಕೊಟ್ಟನು ತ್ರಿಶೂಲಗಳ.
ಶಿವ ಕೊಟ್ಟನ ಪ್ರೇತನ ಬಾಳ.
ಸಾಗರ ಕೊಟ್ಟಾನ ಕಂಟಿ ಹಾರಗಳ ಕಂಟಿ ಹಾರಗಳ ಕಟ್ಟಿಕೊಂಡ ಅಂಡ ಕಟ್ಟಿಕೊಂಡ ಕಟ್ಟಿಕೊಂಡ ಬಂದ ಹಳ ಇಕ್ಕಿ ಮ್ಯಾಳ ಹೇಳ ಕೇಳಿ ಮಾಡ್ತೇನ ನಿನ್ನ ಗೋಳ.
ಕಟ್ಟಿಕೊಂಡ ಕಟ್ಟಿಕೊಂಡು ಹೌದು ಇವರ ಗೋಳ.
ಕಟ್ಟಿಕೊಂಡ ಬಂದಾಳಿ ಇಕ್ಕಿ ಮ್ಯಾಳ ಹೇಳ ಕೇಳಿ ಮಾಡ್ತೇನ ನಿನ್ನ ಗೋಳ.
ಏ ಕಟ್ಟಿಕೊಂಡ ಬಂದಾಳ ಹುಡುಗಿ ಮ್ಯಾಳ, ಹೇಳಿ ಕೇಳಿ ಮಾಡ್ತೇಲ್ಲ ಇವರ ಗೋಳ.
ಏ
ಕಟ್ಟಿಕೊಂಡ ಬಂದಾಳ ಹುಡುಗಿ ಮ್ಯಾಳ, ಹೇಳಿ ಕೇಳಿ ಮಾಡ್ತೇಲ್ಲ ಇವ್ರ ಗೋಳ.
ಅದಕ್ಕ
ಏನಾತ್ರಿಪ್ಪ?
ಯಾಕದ ಕೇಳಿದ್ರ ಪ್ರಸವನ ಕೂಡಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ದೈವಕ್ಕ ಇನ್ನೊಮ್ಮೆ ಮತ್ತೊಮ್ಮೆ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ
ಹಾ ಹೌದ್. ಏ ಕುಣ್ಣ ಅದನ್ನ ಮೊದಲು ಇಲ್ಲಿ ಅಡಿಕೆ ಹಸನ ತಿಂದರ ಉಗುಳಿವ ಮಾತಾಡ್ಕೊ ಬಾ. ಏನ್ ಬಾಯಿ ತುಂಬ ಇಟ್ಕೋತು.
ಇರ್ಲಿ.
ಹಾ ಏನಪ್ಪ
ಅದಕ್ಕೆ ಪರಸವನ್ನ ನಿನಕತಕ್ಕ ನಿನ್ನ ಕೈಯ ಮಾಯಿ ಕೊಡ್ಲಿಲ್ಲ ನೋಡ್ ನಾ.
ಕಮಿಟಿಯರಿಗೆಪ್ಪ ನಿಮ್ಮ ಕೈ ಮುಗಿದೈತಿ, ಒಟ್ಟ ಮುಂದಿನ ಸಲ ಇವ್ ಬಂದ್ರೆ ಇಲ್ಲಿ ಅಡಿಕೆ ಕೊಡ್ಬಾರ್ರಿ.
ಅದಕ್ಕೆ ಕೇಳು, ಏ ಇರ್ಲಿ ಗಪ್ಪ, ನೀವ್ ಹೆಂಗ್ ಜಗಾಡ್ತೀರಿ ಕೇಳ ಪರಸವನ್ನ.
ಹಾ ಹೌದು. ಹಾ ಏನ್ರಿಪ್ಪ?
ಯಾಕಪ್ಪ ಅಂತ ಕೇಳಿದ್ರ ಆಗಳ ಕಾಲಕ್ಕ ಆಗಳೇ ಪಳಕ ಏನಪ್ಪಾ ಅಂತ ಕೇಳಿದ್ರ ಸರಜೋಡಿ ಕಲಾವಂತರ ಹಾಡುವಾಗ ನಾವು ರೆಸ್ಟಿಗೆ ಹೋಗಿದ್ದು.
ಹಾ ಹಾ ಹೌದು ಹೋಗಿದೆಪ್ಪ.
ರೆಸ್ಟಿಗೆ ಹೋಗ್ಬೇಕಾರ ಆಚೆ ಕಡೆ ನಮ್ಮ ಸರಜೋಡಿ ಹಾಡುವಂತ ಕಲಾವಿದ್ರ ಹತ್ತಾರ ಏನತ್ತಾರ ಗೊತ್ತನ?
ಗುರುಗಳು ಏನಂತ?
ಏ ಆ ಕಡೆ ಯಾಕೆ ಜೀಪಿಗೆ ಹೋಗ್ತಾರ ಅವರು, ಆ ಕಡೆ ಏನ್ ತಗೊಂಡ್ ಬರ್ತಾರ ನೋಡ್ರಿ, ಹಂಗ ಬರ್ತಾರ ಹಿಂಗ ಬರ್ತಾರ ನೋಡತ್ತಂದ್ರ ಅವ್ರ.
ಹಾ ಹಾ ಸಂಶಯ ಮಾಡಬೇಡ್ರಿ.
ಸಂಶಯ ಮಾಡ್ಬೇಡ್ರಿ, ಸಂಸಾರ ಹಾಳಾಗ್ತೈತಿ.
ಹೌದು.
ನಿಮಗ ಸತ್ಯದಿಂದ ಒಂದು ಮಾತು ಹೇಳ್ತಾನೆ ಕೇಳ್ರಿ, ನಾ ಸ್ಟೇಜ್ ಮೇಲೆ ಬಂದ್ ಹತ್ನಿ ಭಂಡಾರದ ಮುಟ್ನಿಪ್ಪ ಅಂತಂದ್ರ ಇಂಥ ದೋ ನಂಬರ್ ಕೆಲಸ ಎಂದೂ ಮಾಡಿಲ್ಲ, ಮಾಡಂಗೂ ಇಲ್ಲ.
ಹಾ ಮಾಡುವಲ್ಲ.
ನಾ ಜೀಪಿಗೆ ಹೋಗಿಲ್ಲ.
ಹಾ
ಜೀಪಿಗೆ ಹೋಗ್ಬೇಕಾದ್ರೆ ಜೀಪ್ನ್ಯಾಗ ಹತ್ತೆ ಎಲ್ಲ ಚಪ್ಪಲ್ ಹಾಕೊಂಡನು ಆ ಕಾಕೂರ್ನ ಕರ್ಕೊಂಡು ರೆಸ್ಟ್ಗೆ ಹೋಗಿ ಸುಮ್ಮನೆ ಬಂದನಲ್ರಿ ಅವ.
ಹೌದು ಹೌದು.
ಮತ್ ಇವ್ರು ಹೇಳ್ತಾರು ಆ ಅಲ್ಲಿ ಹಂಗ್ ಮಾಡ್ರಿ ಇಲ್ಲಿ ಹಿಂಗ್ ಮಾಡ್ರಿ ಅಂತಾರ.
ಹಾ ಇರ್ಲಿ ಬಿಡಿಯಪ್ಪ.
ಇಂಥದ್ ಮಾತಾಡಕ್ ಹೋಗ್ಬೇಡ್ರಿ. ಯಾಕಂದ್ರ ಅವ್ರಿಗೆ ಒಂದು ಮಾತು ಹೇಳತ್ತನ್ನ, ಭಂಡಾರ ಸಾಕ್ಷಿಯಾಗಿ ನಿಂತಪ್ಪ ಅಂತಂದ್ರ ಭಂಡಾರದಿಂದ ಭಂಡಾರ ಮುಟ್ಟಿ ಒಂದ್ ಬಳಕ ಭಂಡಾರದೊಳಗ ಸತ್ಯದಿಂದ ನಡಿಬೇಕ.
ಹಾ ಹಾ ಹೌದು ಹೌದು.
ಏ ಅಲ್ಲಿ ಹೋಗಿ ಚೀಟಿ ಕೊಟ್ರು, ಇಲ್ಲಿ ಹೋಗಿ ಚೀಟಿ ಕೊಟ್ರು, ಅದೇ ನಿಮ್ಮ ನಮ್ಮ ನಿಮ್ಮನ್ ಮಾಡ್ರಿ ನಮ್ಮನ್ನ
ಹಾ ಅದು ಇರ್ಲಪ್ಪ, ಅದೊಂದು ಭ್ರಾಂತಿ ಅಲ್ಲ ಹಂಗ.
ನಿಮ್ಮನ್ನ ಮಾಡ್ರಿ ನಮ್ಮನ್ನ. ಆ ಹಂಗಲ್ಲ ನೋಡ, ನಾವು ನನ್ನ ಎಟ್ ಸಿಟ್ಟು ಬರ್ತೈತಿ, ಹಂಗಾರ ನಾವು ಮಾಡೇವು,
ಇರ್ಲಿ ಬಿಡಿಯಪ್ಪ. ಹಾ ಹಾ ಇರ್ಲಿ ಬಿಡ್ರಿಯಪ್ಪ, ಇರುವಾತ ಕೊಟ್ಟ ಎಲ್ಲ ದೇವ್ರ ಕೊಳ ಹಾಕ್ಬಿಡ್ರಿ ಒಟ್ಟು ಇರ್ಲವ.
ಹಂಗಾರ ನಾವು ಮಾಡೇವ್ ಹೇಳ್ರಪ್ಪ ಹಂಗಾರ. ಅದಕ್ಕ ಸಂಶಯ ಮಾಡಬೇಡ್ರಿ.
ಹಾ ಹೌದಾ?
ನಾ ಬರೇ ಹೋಗಿ ಅಲ್ಲಿ ಏನಪ್ಪಾ ಅಂತ ಹಾಕೊಂಡಿಟ್ಟು ಬರೋದ್ರೊಳಗಡೆ ಹಿಂಗ್ ಗದ್ದಲ ಮಾಡತ್ತಾರ,
ಹಾ ಹಾ ಅದನ್ನ ಬಿಟ್ಟು ಇದನ್ನ ಹಿಡಿದು ಬಿಡಿ ಪಟ್ನ.
ಹೌದಲ್ಲ?
ಹಾ
ಇಲ್ಲ, ಯಾಕಂದ್ರ ಭಂಡಾರದೊಳಗೆ ನಿಂತು ಅಂದ್ಬಳಕ ಭಂಡಾರ ಸಾಕ್ಷಿಯಾಗಿ ನಡ್ಕೋಬೇಕಾಗ್ತದ.
ಹೌದು ಹೌದು.
ಇದ್ರೊಳಗೆ ಯಾಕಂದ್ರೆ ಎಡತನ ಮಾಡಕ್ ಬರಂಗಿಲ್ಲ.
ಬ್ಯಾಡಪ್ಪ.
ಬೆಂಕಿ ಅಂತ ಬಂಡ ಬೆಂಕಿ ಅಂತ ಭಂಡಾರತ್ತಿ ಶಿವಸ್ಥಾನದೊಳಗೆ ನಾವು ಸತ್ಯದಿಂದ ದುಡ್ಲಾಕತ್ತಪ್ಪ ಅಂತಂದ್ರ ಭಗವಂತ ಯಾವತ್ತಿದ್ರು ಒಂದು ಕೊಡ್ತಾನ ನಮಗ್ ರೊಟ್ಟಿ.
ಹಾ ಹೌದು ಹೌದು ಕೊಟ್ಟಾನಪ್ಪ.
ಇವತ್ತು ಸೋಲ್ಬಹುದು, ಗೆಲ್ಲಬಹುದು.
ಹಾ
ಬೆಳತನಕ ಇವತ್ತು ಯಾಕಪ್ಪ ಅಂತಕದ ತಂದೆ ಸೇವಾ ತಾಯಿ ಸೇವಾ ಮಾಡ್ಬೇಕಾಗೈತಿ.
ಮಾಡಿದು. ಹಾ
ಯಾಕದಕ್ಕ ನಮಗ್ ಎಟ್ಟು ನಿಗ್ತೈತಿ ಅಟ್ಟೆ ಮಾಡೋದೈತಿ.
ಹಾ
ಒಬ್ರು ಸೋತಾಗನ ಒಬ್ರು ಗೆಲ್ಬೇಕು, ಒಬ್ರು ಗೆದ್ದಾಗನ ಒಬ್ರು ಸೋಲ್ಬೇಕ.
ಹಾ ಒಂದ್ ರೂಪಾಯಿ ಹಾರ್ಸೈತಿ ಅಂದ್ರ ಚಿತ್ತರ ಬರ್ತೈತಿ, ನಾ ಡಬ್ಬ ಬೀಳದತ್ತಿ.
ಡಬ್ಬರ ಬೀಳ್ಬೇಕ, ಸಂಶಯ ಮಾಡ್ಕೊಳಕ್ ಹೋಗ್ಬ್ಯಾಡ್ರಿ.
ಹಾ, ಅದೆಲ್ಲಾರ ಕಲ್ಲಿಗೆ ದಂಡಿ ನಾಟಕ ನಿತ್ತಂದ್ರ.
ಹಂಗಲ್ಲ, ನೀವ್ಯಾಕೆ ಸಂಶಯ ಮಾಡ್ಕೊಳತ್ರ?
ಹಾ
ನಾವ್ ಇದ್ದ ದಿನಂಪ್ರತಿ ದಿನಂಪ್ರತಿ ಹಾಡಕ್ ಹೋಗೋರು ನಾವು ಇಲ್ಲಿ ಅದು ಎಲ್ಲಾರು.
ಹೌದ್ ಹೌದಪ್ಪ.
ನಮ್ಗೇನು ಹೊರಗೆ ಯಾರು ಕೊಡ್ತಾರಂದ್ರೇನ?
ಹಾ ಹಾ, ಯಾರಿಲ್ಲಪ್ಪ, ಇರೋ ತಗೊಳಪ್ಪ.
ಸಂಶಯ ಮಾಡ್ಕೋಬ್ಯಾಡ್ರಿ, ಹೌದಲ್ಲ?
ಹಾ ಹಾ, ಏನಪ್ಪ?
ಅದಕ್ಕಾಗಿ ಯಾಕದ ಕೇಳ ಪರಸುವನ್ನ ಆ ಮುಗಿಸೋದು ಇಲ್ಲಿಗೆ. ಸುಮ್ಮ ಅವ್ರಿಗೆ ಅನ್ನಾಗ ಅವ್ರು ಹೇಳತ್ರ ಅದಕ್ಕೆ ಮಾತಂದು ಅಷ್ಟೇ, ಹೌದಲ್ಲ?
ಆಯ್ತಾಯ್ತಳಪ್ಪ. ಹಾ
ಅಂಥದ್ದೇನು ನೀವು ಸಂಶಯ ಮಾಡ್ಕೊಳಕ್ ಹೋಗ್ಬ್ಯಾಡ್ರಿ, ನಾವು ಅಂಥವ್ರ ಅಲ್ಲ, ಹೌದಲ್ಲ?
ಅಲ್ಲ. ಹಾ ಹೆಂಗಪ್ಪ?
ಹೆಂಗ ಕೇಳ, ಏ ಕಟ್ಟುಕೊಂಡ ಹುಡುಗಿ ಕಟ್ಟುಕೊಂಡ, ಏ ಕಟ್ಟುಕೊಂಡ ಬಂದ ಹಳ ಇಕ್ಕಿ ಮ್ಯಾಳ, ಏ ಕೇಳಿ ಮಾಡ್ತೇನ ನಿನ್ನ ಗೋಳ.
ಹಾ
ಕಟ್ಟುಕೊಂಡ ಬಂದ ಹಳ ಇಕ್ಕಿ ಮ್ಯಾಳ, ಏ ಕೇಳಿ ಮಾಡ್ತೇನ ನಿನ್ನ ಗೋಳ.
ಹುಡುಗಿ ಮ್ಯಾಳ ಏ ಕಟ್ಟಿಕೊಂಡ ಬಂದಾಳ ಹುಡುಗಿ ಮ್ಯಾಳ, ಹೇಳಿ ಕೇಳಿ ಮಾಡ್ತಾನ ಇವ್ರ ಗೋಳ. ಕಟ್ಟಿಕೊಂಡ ಬಂದಾಳ ಹುಡುಗಿ ಮ್ಯಾಳ, ಹೇಳಿ ಕೇಳಿ ಮಾಡ್ತಾನ ಇವ್ರ ಗೋಳ.
ಏ ನಿನಗ ಕೊಟ್ಟನ ವಸ್ತ್ರಗಳ, ಮೈ ಮ್ಯಾಲ ಹಾಕೊಂಡಿ ಆಭರಣಗಳ, ಏ ಕೈಯಾಗ ಹಿಡದಿ ತ್ರಿಶೂಲಗಳ, ನಗತಿದ್ದೀನಿ ನೇಳ ಮುಗಳ, ವಿಷ್ಣು ಕೊಟ್ಟಾನು ಚಕ್ರಗಳ ಚಕ್ರಗಳ. ಒಂದು ಎರಡು ಒಂದು ಎರಡು ಒಂದು ಎರಡು ಮೂರು ನಾಲ್ಕು ಎನಿ ಎಣಸಿ, ಹಿಂಗ್ಯಾಕ ಕೂತೇರಿ ತಲೆ ತಗ್ಗಿಸಿ. ಒಂದು ಎರಡು ಮೂರು ನಾಲ್ಕು ಎನಿ ಎಣಸಿ, ಹಿಂಗ್ಯಾಕ ಕೂತೇರಿ ತಲೆ ತಗ್ಗಿಸಿ.
ಒಂದು ಎರಡು ಮೂರು ನಾಲ್ಕು ಏಳು ಏಳು ಹಿಂಗ್ಯಾಕ ಕುಂತೀರಿ ತಲೆ ಬಗ್ಗೆಸೆ. ಒಂದು ಎರಡು ಮೂರು ನಾಲ್ಕು ಏಳು ಏಳು ಹಿಂಗ್ಯಾಕ ಕುಂತೀರಿ ತಲೆ ಬಗ್ಗೆಸೆ.
ಏ ಚಕ್ರ ಬಿಲ್ಲು ಗಂಟೆಗಳ, ನಾನೇ ನಿನಗ ಕೊಟ್ಟೇನಿ ಕೇಳ. ದೇವಿಗೆ ಮಾಡನೆ ಉಪಕಾರಗಳ,
ದೇವಿಗೆ ಬಾಳಲೆ ಪಕದ ಬಾಳ
ಸಂಸಾರ ಏ
ಶಂಕರ ಕೊಟ್ಟ ಬರಲ ಬಾಳ.
ಅಪ್ಪನ ಕತ್ತಿ ಸಾರ ಹೇಳ್ತೇನೆ ಕೇಳ, ಹೇಳ್ತೆ.
ಹೇಳ್ತನ ಕೇಳ ಹೇಳ್ತನ ಕೇಳ ಕಟ್ಟಿಕೊಂಡ ಕಟ್ಟಿಕೊಂಡ ಬಂದಾರ ಇವರು ಮ್ಯಾಲ, ಹೇಳ್ಕಡೆ ಮಾಡ್ತಾನ ಇವ್ರ ಗೋಳ.
ಕಟ್ಟುಕೊಂಡ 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 ಬಂದಾಳ ಏಕೆ ಮ್ಯಾಳ, ಹೇಳಿ ಕೇಳಿ ಮಾಡ್ತೇನ ನಿನ್ನ ಗೋಳ. ಕಟ್ಟುಕೊಂಡ ಬಂದ ಹರ ಇವ್ರ ಮ್ಯಾಳ, ಹೇಳಿ ಕೇಳಿ ಮಾಡ್ತೇನ ನಿನ್ನ ಗೋಳ.
ಏ ಕಟ್ಟಿಕೊಂಡ ಬಂದಾರ ಇವರು ಮ್ಯಾಲ, ಹೇಳ್ಕೇಳಿ ಮಾಡ್ತಾನ ಇವ್ರ ಗೋಳ.
ಏ
ಕಟ್ಟಿಕೊಂಡ ಬಂದಾರ ಇವರು ಮ್ಯಾಲ, ಹೇಳ್ಕೇಳಿ ಮಾಡ್ತಾನ ಇವ್ರ ಗೋಳ.
ಏ ಹುಕ್ಕೇರಿ ತಾಲೂಕ ಸುಲ್ತಾನ್ಪುರ ಸ್ಥಳ, ರಾಮಲಿಂಗನ ಕೊಳಾಗೆ ಮುತ್ತೇನ ಹರಳ.
ಹರಳ
ಏ ಕಂದ ಬಸಮ ಬರದ ಕವಳ,
ಸದವ ಪದ್ಮ ಪರಮಾತ್ಮಗಳ ಕಂದ ಬಸಮ್ಮ ಬರದ ಪದಗಳ ಹೊತ್ತು ಹುಡುಗರ ಹಾಡ್ಯಾರ ಸರಳ, ಹಾಡ್ಯಾರ ಸರಳ.
ಕೊಳ ಅಳದಾರ.
ಕಟ್ಟಿಕೊಂಡ ಏ ಕಟ್ಟಿಕೊಂಡ
ಏ ಕಟ್ಟಗೊಂಡ ಕಟ್ಟಗೊಂಡ ಬಂದ ಹಳ ಇಕ್ಕಿ ಮ್ಯಾಳ, ಹೇಳಿ ಕೇಳಿ ಮಾಡ್ತೇನ ನಿನ್ನ ಗೋಳ.
ಮ್ಯಾಳ ಇವರ ಗೋಳ
ಕಟ್ಟಗೊಂಡ ಬಂದ ಹರ ಇವರು ಮ್ಯಾಳ, ಹೇಳಿ ಕೇಳಿ ಮಾಡ್ತೇನ ನಿನ್ನ ಗೋಳ.
ಮ್ಯಾಳ. ಏ ಕಟ್ಟಿಕೊಂಡ ಬಂದಾರ ಇವರು ಮ್ಯಾಳ, ಹೇಳಿ ಕೇಳಿ ಮಾಡ್ತಾನ ಇವ್ರನ ಗೋಳ.
ಏ ಹೇ!
ಕಟ್ಟಿಕೊಂಡ ಬಂದಾರ ಇವರು ಮ್ಯಾಳ, ಹೇಳಿ ಕೇಳಿ ಮಾಡ್ತಾನ ಇವ್ರನ ಗೋಳ.
ಅದಕ್ಕ ಯಾಕದ ಕೇಳಿದ್ರ ಪರಸುವನ್ನ.
ಏನ್?